ಶ್ರೀರಾಮನ ತಾಯಿಯ ಹೆಸರೇನು? A Kaikeyi, B Kausalya, C Sumitra, D Indumati. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೌಸಲ್ಯ. ಶ್ರೀರಾಮರು ಯಾವ ರಾಜ್ಯದ ರಾಜ? A Sri Lanka, B Allahabad, C Varanasi, D Ayodhya. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಯೋಧ್ಯ. ಸೀತೆಯನ್ನು ಅಪಹರಿಸಿದವರು ಯಾರು? A Ravanasura, B Kumbhakarna, C Kubera, D Indra. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ರಾವಣಾಸುರ. ಯಾವ ಪ್ರಾಣಿಯು ಸೀತೆಯನ್ನು ಹುಡುಕಲು ಸಹಾಯ ಮಾಡಿತು? ಎ ಬೆಕ್ಕು, ಬಿ ಹುಲಿ, ಸಿ ಜಿಂಕೆ, ಡಿ ಕೋತಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೋತಿ. ರಾಮ, ಸೀತೆ ಮತ್ತು ಲಕ್ಷ್ಮಣ ಯಾವ ಕಾಡಿನಲ್ಲಿ ವನವಾಸ ಮಾಡಿದರು? A Dandaka, B Panchavati, C Chitrakoot, D Sundarbans. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದಂಡಕ. ಶ್ರೀರಾಮರ ನಿಷ್ಠಾವಂತ ಸಹೋದರ ಯಾರು? A Lakshmana, B Bharata, C Kumbhakarna, D Shatrughna. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಲಕ್ಷ್ಮಣ. ಶ್ರೀರಾಮರ ತಂದೆಯ ಹೆಸರೇನು? Option A Ravana, option B Dasharatha, option C Vishnu, option D Aja. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದಶರಥ. ರಾಮಾಯಣವನ್ನು ಯಾವ ಭಾಷೆಯಲ್ಲಿ ರಚಿಸಲಾಗಿದೆ? A Maithili, B Sanskrit, C Hindi, D Kannada. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸ್ಕೃತ. ಸೀತೆಯನ್ನು ಹುಡುಕುವಲ್ಲಿ ಯಾವ ಪಕ್ಷಿಯು ಶ್ರೀರಾಮರಿಗೆ ಸಹಾಯ ಮಾಡಿತು? ಎ ಜಟಾಯು, ಬಿ ಪಾರಿವಾಳ, ಸಿ ಕೋಗಿಲೆ, ಡಿ ಗಿಳಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಜಟಾಯು.